ನಮಸ್ಕಾರ ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಜ್ಯೇಷ್ಠ ಮಾಸದಲ್ಲಿ ಬರುವಂಥ ಹುಣ್ಣಿಮೆಗೆ ತುಂಬಾ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದಾರೆ. ಈ ಜ್ಯೇಷ್ಠ ಹುಣ್ಣಿಮೆಯು 21 ಜೂನ್ ಶುಕ್ರವಾರ 2024ರ ದಿನ ಮುಂಜಾನೆ 7:31 ಶುರುವಾಗುತ್ತದೆ. ಇದರ ಮುಕ್ತಾಯ 22 ಜೂನ್ ಮುಂಜಾನೆ 6:37 ಇರುತ್ತದೆ. ಶುಕ್ರವಾರದ ದಿನ ಈ ಹುಣ್ಣಿಮೆ ಇರುವ ಕಾರಣದಿಂದಾಗಿ ಇದರ ವಿಶೇಷತೆ ಇನ್ನಷ್ಟು ಹೆಚ್ಚಾಗುತ್ತದೆ. ಇಂಥ ಸ್ಥಿತಿಯಲ್ಲಿ ತಾಯಿ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ವಿಶೇಷವಾದ ಸಂಯೋಗವೇ ಇರುತ್ತದೆ. ವಿಶೇಷವಾಗಿ ಈ ಹುಣ್ಣಿಮೆಯ ದಿನಗಳಲ್ಲಿ ನದಿಗಳಲ್ಲಿ ಸ್ನಾನಗಳನ್ನು ಮಾಡ್ತಾರೆ. ಕೆಲವರು ವ್ರತಗಳನ್ನು ದಿನವಿಡೀ ಮಾಡ್ತಾರೆ. ರಾತ್ರಿ ಚಂದ್ರದೇವರ, ಭಗವಂತನಾದ ವಿಷ್ಣು, ತಾಯಿ ಲಕ್ಷ್ಮೀದೇವಿಯರ ಪೂಜೆಯನ್ನು ಮಾಡ್ತಾರೆ. ಈ ದಿನ ಲಕ್ಷ್ಮೀದೇವಿಯ ವಿಶೇಷ ಕೃಪೆಯನ್ನು ಪಡೆದುಕೊಳ್ಳಲು ತುಳಸಿ ಗಿಡಕ್ಕೆ ಖಂಡಿತವಾಗಿ ಜಲವನ್ನು ಅರ್ಪಿಸಿರಿ. ಜೊತೆಗೆ ಒಂದು ಮಹತ್ವಪೂರ್ಣವಾದ ಉಪಾಯವನ್ನು ಖಂಡಿತವಾಗಿ ಮಾಡಿರಿ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಈ ಹುಣ್ಣಿಮೆಯ ದಿನ ತಾಯಿ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಉಪ್ಪಿನ ಈ ಒಂದು ಉಪಾಯವನ್ನು ಖಂಡಿತವಾಗಿ ಮಾಡಿರಿ. ಈ ಉಪಾಯದಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳ ನಾಶ ಆಗೋದಷ್ಟೇ ಅಲ್ಲದೆ ನಿಮ್ಮ ಇಡೀ ಮನೆಯ ತುಂಬ ಸಕಾರಾತ್ಮಕ ಶಕ್ತಿಯ ಸಂಚಾರವೂ ಆಗುತ್ತದೆ. ಸ್ನೇಹಿತರೆ, ನಮ್ಮೆಲ್ಲರ ಜೀವನದಲ್ಲಿ ಉಪ್ಪಿಗೆ ತುಂಬ ದೊಡ್ಡದಾದ ಮಹತ್ವ ಇದೆ. ಇದು ನಮ್ಮ ಆಹಾರವನ್ನು ಟೇಸ್ಟಿ ಅಂತೂ ಮಾಡುತ್ತದೆ. ಜೊತೆಗೆ ನಮ್ಮ ಶರೀರದ ಒಳಗಡೆ ಇರುವಂಥ ಹಲವಾರು ಗ್ಲ್ಯಾಂಡ್ಸ್ಗಳಿಗೆ ಉಪ್ಪಿನ ಒಳಗಡೆ ಇರುವಂಥ ತತ್ವಗಳ ಅವಶ್ಯಕತೆ ಇರುತ್ತದೆ. ನೇರವಾಗಿ ಹೇಳಬೇಕಂದ್ರೆ ಉಪ್ಪು ಇಲ್ಲ ಅಂದರೆ ನಾವು ಹೆಚ್ಚಿನ ದಿನ ಬದುಕೋದಿಲ್ಲ. ಇದೇ ರೀತಿಯಾಗಿ ಜ್ಯೋತಿಷಾಸ್ತ್ರದಲ್ಲೂ ಸಹ ಉಪ್ಪಿಗೆ ದೊಡ್ಡದಾದ ಮಹತ್ವವನ್ನು ನೀಡಿದ್ದಾರೆ. ಉಪ್ಪಿಗೆ ಸೈಂಟಿಫಿಕ್ ಮತ್ತು ಸ್ಪಿರಿಚುವಲ್ ಆಗಿ ಎರಡೂ ರೀತಿಯಲ್ಲಿ ತುಂಬ ದೊಡ್ಡ ಮಹತ್ವ ಇದೆ. ಹಾಗಾಗಿ ಇಂದು ನಾವು ಉಪ್ಪಿನ ಆಸ್ಟ್ರಾಲಜಿಕಲ್ ಮತ್ತು ಸ್ಪಿರಿಚುವಲ್ ಬೆನಿಫಿಟ್ಗಳನ್ನು ತಿಳಿದುಕೊಳ್ಳೋಣ. ಆಹಾರದಲ್ಲಿ ಉಪ್ಪಿನ ಸ್ವಾದ ಹೆಚ್ಚಾದರೆ ಅದು ಕೆಟ್ಟೋಗುತ್ತದೆ, ಕಡಿಮೆ ಆದರೂ ಕೂಡ ಅದು ಸ್ವಾದ ಇರೋದಿಲ್ಲ. ಹಾಗಾಗಿ ಇದನ್ನು ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಒಂದು ವೇಳೆ ಇದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಉಪ್ಪಿನ ಬಳಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿಕೊಂಡ್ರೆ ಇದರಿಂದ ನಿಮಗೆ ಹಲವಾರು ಅದ್ಭುತ ಲಾಭಗಳು ಸಿಗುತ್ತವೆ. ಜ್ಯೋತಿಷಾಸ್ತ್ರದ ಅನುಸಾರವಾಗಿ ಮನೆಯಲ್ಲಿ ಉಪ್ಪಿನ ಬಳಕೆಯಿಂದ ಸುಖ ಸಮೃದ್ಧಿ ಹೆಚ್ಚಾಗುತ್ತದೆ. ಇಲ್ಲಿ ರಾಹುಕೇತುವಿನ ಅಶುಭ ಪ್ರಭಾವವನ್ನು ದೂರ ಮಾಡಲು ಉಪ್ಪು ತುಂಬ ಎಫೆಕ್ಟಿವ್ ಅಂತ ತಿಳಿಯಲಾಗಿದೆ. ಉಪ್ಪಿನ ಒಳಗಡೆ ನೆಗೆಟಿವ್ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂಥ ಅದ್ಭುತವಾದ ಶಕ್ತಿ ಇದೆ. ಸೈಂಟಿಸ್ಟ್ಗಳ ಅನುಸಾರವಾಗಿ ಉಪ್ಪಿನ ಒಳಗಡೆ ಕೆಲವು ಯಾವ ರೀತಿಯಾದ ಎಲಿಮೆಂಟ್ಸ್ಗಳು ಸಿಗುತ್ತವೆ ಅಂದರೆ ಇವು ನಕಾರಾತ್ಮಕ ಅಂದರೆ ನೆಗೆಟಿವಿಟಿಗಳನ್ನು ಹೀರಿಕೊಂಡು ನಾಶ ಮಾಡುತ್ತವೆ ಮತ್ತು ಪಾಸಿಟಿವ್ ಎನರ್ಜಿಗಳನ್ನು ರಿಲೀಸ್ ಮಾಡುತ್ತವೆ. ಅಂದರೆ ಉಪ್ಪು ಸಕಾರಾತ್ಮಕ ಶಕ್ತಿಯನ್ನು ವಾತಾವರಣದಲ್ಲಿ ಬಿಡುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ಎಳೆದು ನಾಶ ಮಾಡುತ್ತದೆ. ಇದರಿಂದ ನಿಮ್ಮ ಮನೆಯ ವಾತಾವರಣ ಎನ್ವಿರಾನ್ಮೆಂಟ್ ಕ್ಲೀನಾಗಿ ಇರುತ್ತದೆ, ಶುದ್ಧ ಮತ್ತು ಪವಿತ್ರಗೊಳ್ಳುತ್ತದೆ. ಹಾಗಾಗಿ ಉಪ್ಪು ಕೇವಲ ಆಧ್ಯಾತ್ಮಿಕವಲ್ಲ, ಬದಲಿಗೆ ವೈಜ್ಞಾನಿಕ ರೂಪದಲ್ಲೂ ತುಂಬಾ ಇಂಪಾರ್ಟೆಂಟ್ ಇದೆ. ಸ್ನೇಹಿತರೆ, ಗ್ರಹ ನಕ್ಷತ್ರಗಳು ಪ್ರತಿಯೊಬ್ಬರ ಮೇಲೆ ತಮ್ಮ ಪ್ರಭಾವವನ್ನು ಹಾಕುತ್ತವೆ. ಅಸ್ಟ್ರಾಲಜಿಯಲ್ಲಿ ತಿಳಿಸಲಾದ ಉಪಾಯದ ಮೂಲಕ ಗ್ರಹಗಳನ್ನು ಶಾಂತವಾಗಿ ಇರಿಸಬಹುದು. ಯಾವಾಗ ಎಲ್ಲ ಗ್ರಹಗಳು ನಿಮಗೆ ಶುಭ ಫಲಗಳನ್ನು ಕೊಡುತ್ತವೆಯೋ ಜಗತ್ತಿನಲ್ಲಿರುವಂಥ ಎಲ್ಲ ಭೌತಿಕ ಸುಖಗಳು ನಿಮಗೆ ಸಿಗುತ್ತವೆ. ಮನಸ್ಸಿಗೆ ಶಾಂತಿ ನೆಮ್ಮದಿಯೂ ಸಿಗುತ್ತದೆ. ಸ್ನೇಹಿತರೆ, ಕೆಲವರಿಗಂತೂ ಭೌತಿಕ ಸುಖ ಸಿಗುತ್ತದೆ, ಆದರೆ ಅವರಲ್ಲಿ ಮನಸ್ಸಿಗೆ ನೆಮ್ಮದಿ ಸಿಗೋದಿಲ್ಲ. ಇದರಿಂದ ಯಾವತ್ತಿಗೂ ಅವರು ನಿರಾಶರಾಗಿ ದುಃಖದಲ್ಲಿ ಇರ್ತಾರೆ. ಇನ್ನೊಂದೆಡೆ ಕೆಲವು ಜನರು ಎಷ್ಟೇ ಕಷ್ಟಪಟ್ಟರೂ ಹಣಕಾಸಿನ ಆಗಮನ ಆಗೋದಿಲ್ಲ. ಈ ರೀತಿಯ ಎಲ್ಲ ಸಮಸ್ಯೆಗಳನ್ನು ಉಪ್ಪು ಖಂಡಿತವಾಗಿ ದೂರ ಮಾಡುತ್ತದೆ. ಇಲ್ಲಿ ಕೇವಲ ಉಪ್ಪಿಗೆ ಸಂಬಂಧಪಟ್ಟಂಥ ಜ್ಯೋತಿಷಾಸ್ತ್ರದಲ್ಲಿ ತಿಳಿಸಲಾದ ಉಪಾಯಗಳನ್ನು ನೀವು ಮಾಡಬೇಕಷ್ಟೆ. ಇವುಗಳನ್ನು ಮಾಡಿದರೆ ತಕ್ಷಣವೇ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳಾಗುತ್ತವೆ. ಒಂದು ಚಿಟಿಕೆಯಷ್ಟು ಉಪ್ಪು ನಿಮ್ಮ ಸಾಮರ್ಥ್ಯವನ್ನೇ ಬದಲಾಯಿಸುವಂಥ ಶಕ್ತಿಯನ್ನು ಹೊಂದಿರುತ್ತದೆ. ಹಾಗಾದರೆ ತಡೆಯಾಕೆ ಉಪ್ಪಿಗೆ ಸಂಬಂಧಪಟ್ಟಂಥ ಜ್ಯೋತಿಷಾಸ್ತ್ರದಲ್ಲಿರುವಂಥ ತುಂಬಾ ಮಹತ್ವಪೂರ್ಣವಾದ ಉಪಾಯಗಳನ್ನು ತಿಳಿಸ್ತೀವಿ. ವಿಡಿಯೋ ಮುಂದುವರಿಸೋ ಮುನ್ನ ಎಲ್ಲರೂ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಅಂತ ಬರೆಯಿರಿ. ಹಾಗೆ ಶಿವನಿಗೆ ಒಂದು ಲೈಕನ್ನು ನೀಡಿರಿ. ಉಪಾಯ ತಿಳಿಸುವ ಮುನ್ನ ನಿಮಗೆ ಒಂದು ಮಾತನ್ನು ಹೇಳ್ತೀವಿ ಕೇಳಿ. ಇಲ್ಲಿ ಉಪ್ಪಿನಲ್ಲಿ 4 ರೀತಿಯಲ್ಲಿ ಇರುತ್ತವೆ. ಅಯೋಡಿನ್ ಉಪ್ಪು, ಕಲ್ಲುಪ್ಪು, ಉಪವಾಸದ ಉಪ್ಪು, ಇನ್ನೊಂದು ಕಪ್ಪು ಉಪ್ಪು. ತಂತ್ರ ಮಂತ್ರಗಳಲ್ಲಾಗಲಿ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ದೂರ ಮಾಡಲು ಕಪ್ಪು ಅಥವಾ ಕೇಸರಿ ಬಣ್ಣದ ಅಥವಾ ತೆಳು ಗುಲಾಬಿ ಬಣ್ಣದ ಕಲ್ಲುಪ್ಪನ್ನು ಬಳಸಲಾಗುತ್ತದೆ. ನೀವೆಲ್ಲರೂ ನೆನಪಿಟ್ಕೊಳ್ಬೇಕಾಗಿರುವಂಥ ತುಂಬ ಇಂಪಾರ್ಟೆಂಟ್ ವಿಷಯ ಏನಿದೆ ಅಂದರೆ, ಯಾರು ನಿಮ್ಮ ಶತ್ರುಗಳಾಗಿರ್ತಾರೋ ಯಾವುದೇ ಕಾರಣಕ್ಕೂ ಅವರ ಮನೆಯಲ್ಲಿರುವಂಥ ಉಪ್ಪನ್ನು ನೀವು ತಿನ್ನಬಾರದು. ಇಲ್ಲಿ ಬೇಕಾದರೆ ಅವರ ಮನೆಯಲ್ಲಿರುವಂಥ ಸಿಹಿ ತಿನಿಸುಗಳನ್ನು ತಿನ್ನಬಹುದು, ಆದರೆ ಯಾವುದೇ ಕಾರಣಕ್ಕೂ ಪಾಪಿ ವ್ಯಕ್ತಿಯ ಮನೆಯ ಉಪ್ಪನ್ನು ತಿನ್ನಬಾರದು. ಇಲ್ಲವಾದರೆ ನಿಮ್ಮ ಜೀವನವು ಅವರ ರೀತಿಯೇ ಆಗುತ್ತದೆ. ಎಷ್ಟೇ ಕಷ್ಟ ಇದ್ದರೂ ಯಾರು ಬೇಕಾದರೂ ಒತ್ತಾಯ ಮಾಡಿದರೂ ಅವರ ಮನೆಯ ಉಪ್ಪನ್ನು ತಿನ್ನಬಾರದು. ಯಾವತ್ತಿಗೂ ಬೇರೆಯವರ ಬಳಿ ಉದ್ದರಿಯಾಗಿ ಉಪ್ಪನ್ನು ತೆಗೆದುಕೊಳ್ಳಬಾರದು. ಇಲ್ಲವಾದರೆ ಹಲವಾರು ಸಮಸ್ಯೆಗಳು ನಿಮಗೆ ಎದುರಾಗಬಹುದು. ಶಾಸ್ತ್ರಗಳ ಅನುಸಾರವಾಗಿ ಯಾರ ಮನೆಯಲ್ಲಿ ಒಳ್ಳೆಯ ಸಂಸ್ಕೃತಿ ಇರುವಂಥ ಜನರಿರ್ತಾರೋ ಅವರ ಮನೆಯಲ್ಲಿ ನೀವು ಉಪ್ಪನ್ನು ತಿನ್ನಬಹುದು. ಒಂದು ಮಾಹಿತಿ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಯಾವುದೇ ವ್ಯಕ್ತಿಗೂ ನೇರವಾಗಿ ನಿಮ್ಮ ಕೈಗಳಿಂದ ಉಪ್ಪನ್ನು ಕೊಡಬಾರದು. ಇಲ್ಲವಾದರೆ ಜಗಳಗಳು ಆಗುವ ಸಾಧ್ಯತೆ ಇರುತ್ತದೆ. ದರಿದ್ರತೆಯನ್ನು ದೂರ ಮಾಡಲು ಒಂದು ಸರಳವಾದ ಉಪಾಯ ಇದೆ. ವಾರದಲ್ಲಿ ಒಂದು ದಿನ ಆದರೂ ಗುರುವಾರವನ್ನು ಬಿಟ್ಟು ನೀವು ನೆಲವನ್ನು ಒರೆಸುವಂಥ ನೀರಿನಲ್ಲಿ ಕಲ್ಲುಪ್ಪನ್ನು ಸೇರಿಸಿ ನೆಲ ಒರೆಸಿರಿ. ಇದರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ದೂರ ಆಗುತ್ತವೆ, ವಾತಾವರಣ ಪಾಸಿಟಿವ್ ಆಗಿ ಇರುತ್ತದೆ. ಇದರಿಂದ ಯಾವತ್ತಿಗೂ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿ ವಾಸ ಮಾಡ್ತಾರೆ.
ಒಂದು ವೇಳೆ ನಿರಂತರವಾಗಿ ಹಣಕಾಸಿನ ಆದಾಯ ನಿಮ್ಮ ಮನೆಗೆ ಆಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ, ಇದಕ್ಕಾಗಿ ಒಂದು ಗ್ಲಾಸ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಇಟ್ಟುಬಿಡಿ. ಅದರ ಹಿಂದೆ ಒಂದು ಕೆಂಪು ಬಣ್ಣದ ಬಲ್ಬನ್ನು ಉರಿಸಿರಿ. ಇದರಿಂದ ವೇಗವಾಗಿ ಧನ ಸಂಪತ್ತಿನ ಆಗಮನ ಆಗುತ್ತದೆ. ಯಾವಾಗ ಈ ಗ್ಲಾಸ್ನಲ್ಲಿರುವಂಥ ನೀರು ಒಣಗಿ ಹೋಗುತ್ತದೆಯೋ ಮರಳಿ ಆ ಗ್ಲಾಸನ್ನು ತೊಳೆದು ಮರಳಿ ನೀರನ್ನು ತುಂಬಿ ಉಪ್ಪನ್ನು ಹಾಕಿ ಲೈಟ್ ಉರಿಸಿ ಇಡಬೇಕು. ಒಂದು ವೇಳೆ ಮನೆಯಲ್ಲಿರುವಂಥ ಮಕ್ಕಳಿಗೆ ಯಾವುದಾದ್ರೂ ಕೆಟ್ಟ ದೃಷ್ಟಿಗಳು ಅಂಟಿಕೊಂಡಿದ್ದರೆ ಒಂದು ಚಿಟಿಕೆ ಉಪ್ಪನ್ನು ತೆಗೆದುಕೊಂಡು ಅವರ ಮೇಲಿಂದ 7 ಬಾರಿ ಎಳೆಸಿ ತೆಗೆದು ಉಪ್ಪನ್ನು ಯಾವುದಾದ್ರೂ ಶಿಂಕ್ನಲ್ಲಿ ನೀರಿನಲ್ಲಿ ವಿಸರ್ಜನೆ ಮಾಡಿರಿ. ಇದನ್ನು ಫ್ಲಶ್ ಮಾಡಬಹುದು, ನಲ್ಲಿಯ ನೀರಿಗೂ ಹಾಕಬಹುದು. ಇದರಿಂದ ಕೆಟ್ಟ ದೃಷ್ಟಿ ನಾಶ ಆಗುತ್ತವೆ. ಒಂದು ವೇಳೆ ನಿಮಗೇನಾದರೂ ಕೆಟ್ಟ ದೃಷ್ಟಿಗಳು ಅಂಟಿಕೊಂಡಿವೆ ಅಂತ ನಿಮ್ಗೆ ಅನುಮಾನ ಬರ್ತಾ ಇದ್ದರೆ ಇಲ್ಲಿ ಒಂದು ಮುಷ್ಟಿಗೆಯಷ್ಟು ಚಿಕ್ಕ ಉಪ್ಪನ್ನು ತೆಗೆದುಕೊಂಡು ಸಾಯಂಕಾಲದ ಸಮಯದಲ್ಲಿ ನಿಮ್ಮ ತಲೆಯ ಮೇಲಿಂದ 3 ಬಾರಿ ಎಳೆಸಿ ತೆಗೆಯಿರಿ. ನಂತರ ಮುಖ್ಯದ್ವಾರದ ಆಚೆ ಎಸೆದು ಬಿಡಬೇಕು. ಈ ರೀತಿಯಾಗಿ ನಿರಂತರವಾಗಿ 3 ದಿನಗಳ ತನಕ ಮಾಡಬೇಕು. ಇದರಿಂದ ಕೆಟ್ಟ ದೋಷ ನಾಶ ಆಗುತ್ತದೆ. ಹಲವಾರು ಬಾರಿ ನಾವು ನಮ್ಮ ಇಂಪಾರ್ಟೆಂಟ್ ವರ್ಕ್ಗಳ ಬಗ್ಗೆ ಬೇರೆಯವರಿಗೆ ಹೇಳಿಬಿಡ್ತೀವಿ, ಅಥವಾ ಹೊಸದಾಗಿ ನೀವು ಯಾವುದಾದ್ರೂ ವಸ್ತುವನ್ನು ಖರೀದಿ ಮಾಡಿರ್ತೀರ. ಇದರಿಂದ ಬೇರೆಯವರ ದೃಷ್ಟಿಗಳು ಅಂಟಿರುತ್ತವೆ. ಇದು ನಿಮಗಾಗಿ ಘಾತಕವಾಗಿ ಸಿದ್ಧಿಯಾಗಬಹುದು. ಇದರಿಂದ ಉಳಿದುಕೊಳ್ಳಲು ಈ ಒಂದು ಉಪಾಯವನ್ನು ಖಂಡಿತವಾಗಿ ಮಾಡಬೇಕು. ಒಂದು ವೇಳೆ ಮನೆಯ ಸದಸ್ಯರೇನಾದರೂ ಅನಾರೋಗ್ಯದಲ್ಲಿದ್ದರೆ ಅಥವಾ ಯಾವುದಾದ್ರೂ ರೋಗದಿಂದ ಬಳಲ್ತಾ ಇದ್ದರೆ ಅವರ ತಲೆಯನ್ನು ಪೂರ್ವ ದಿಕ್ಕಿನತ್ತ ಇಟ್ಟುಬಿಡಿ. ಅವರು ಮಲಗುವಂಥ ಸಮಯದಲ್ಲಿ ತಲೆದಿಂಬಿನ ಹತ್ತಿರ ಒಂದು ಗಾಜಿನ ಗ್ಲಾಸ್ನಲ್ಲಿ ಕಲ್ಲುಪ್ಪನ್ನು ಹಾಕಿ ಇಟ್ಟುಬಿಡಿ. ವಾರಕ್ಕೆ ಒಂದು ದಿನ ಅದನ್ನು ಬದಲಾಯಿಸುತ್ತಾ ಹೋಗಬೇಕು. ನಿಧಾನವಾಗಿ ಅವರ ಆರೋಗ್ಯದಲ್ಲಿ ಸುಧಾರಣೆಯಾಗುವುದನ್ನು ನೀವು ನೋಡ್ತೀರಾ. ಸ್ನೇಹಿತರೆ, ಉಪ್ಪು ಮತ್ತು ಗಾಜಿನ ಸಂಬಂಧವು ರಾಹುವಿನೊಂದಿಗೆ ಇರುತ್ತದೆ. ಒಂದು ವೇಳೆ ನೀವು ಗಾಜಿನ ಪಾತ್ರೆಯಲ್ಲಿ ಉಪ್ಪನ್ನು ಇಡ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ರಾಹುವಿನ ನಕಾರಾತ್ಮಕ ಪ್ರಭಾವ ಬೀಳೋದಿಲ್ಲ. ಯಾವುದೇ ಕಾರಣಕ್ಕೂ ಉಪ್ಪನ್ನು ಪ್ಲಾಸ್ಟಿಕ್ ಅಥವಾ ಬೇರೆ ಧಾತುವಿನ ಬಟ್ಟಲಲ್ಲಿ ಇಡಬಾರದು. ಇಲ್ಲವಾದರೆ ರಾಹು ದೋಷಗಳು ಅಂಟುತ್ತವೆ. ಮನೆಯ ವಾತಾವರಣವು ನಕಾರಾತ್ಮಕವಾಗಿ ಇರುತ್ತದೆ. ಸ್ಟೀಲ್ ಪಾತ್ರೆಗಳಲ್ಲಿ ಉಪ್ಪನ್ನು ಇಟ್ಟರೆ ಶನಿ ಮತ್ತು ಚಂದ್ರರ ಮಿಲನ ಆಗುತ್ತದೆ. ಇದು ಅಪಾಯಕಾರಿಯಾಗಿದೆ. ಇದು ಮನೆಗೆ ದುರ್ಭಾಗ್ಯವನ್ನು ತರಬಹುದು. ರೋಗ ಮತ್ತು ಶೋಕಗಳಿಗೆ ಕಾರಣ ಕೂಡ ಆಗಬಹುದು. ಹಾಗಾಗಿ ಯಾವತ್ತಿಗೂ ಉಪ್ಪನ್ನು ಗಾಜಿನ ಡಬ್ಬಿಯಲ್ಲಿ ಇಡಬೇಕು. ಒಂದು ವೇಳೆ ನೀವೇನಾದರೂ ಗಾಜಿನ ಬಟ್ಟಲಲ್ಲಿ ಉಪ್ಪನ್ನು ತುಂಬಿ ಟಾಯ್ಲೆಟ್ ಅಥವಾ ಬಾತ್ರೂಮಲ್ಲಿ ಇಟ್ಟರೆ ಅಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಇದು ನಾಶ ಮಾಡುತ್ತದೆ. ಒಂದು ಮಾತು ನೆನಪಿರಲಿ, ಯಾವುದೇ ಕಾರಣಕ್ಕೂ ರಾತ್ರಿ ಸಮಯದಲ್ಲಿ ಅಥವಾ ಹಗಲಿನ ಸಮಯದಲ್ಲೂ ಬಾತ್ರೂಮ್ ಅಥವಾ ಟಾಯ್ಲೆಟಿನ ಬಾಗಿಲುಗಳನ್ನು ಹಾಗೆ ಸುಮ್ಮನೆ ತೆರೆದು ಇಡಬಾರದು. ಇಲ್ಲವಾದರೆ ಅಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಮನೆಯ ತುಂಬ ಹರಡುತ್ತವೆ. ನಮ್ಮ ತಂತ್ರಶಾಸ್ತ್ರದಲ್ಲಿ ಉಪ್ಪಿಗೆ ಸಂಬಂಧಪಟ್ಟಂಥ ಒಂದು ತುಂಬ ವಿಶೇಷವಾದ ಉಪಾಯವನ್ನು ತಿಳಿಸಿದ್ದಾರೆ. ಇದನ್ನು ಮಾಡೋದ್ರಿಂದ ಧನ ಸಂಪತ್ತಿನಲ್ಲಿ ಅದ್ಭುತವಾದ ವೃದ್ಧಿಯಾಗುತ್ತದೆ. ಇದಕ್ಕಾಗಿ ಒಂದು ಗಾಜಿನ ಬಟ್ಟಲಲ್ಲಿ ಉಪ್ಪನ್ನು ತುಂಬಿ ಅದರಲ್ಲಿ 4ರಿಂದ 5 ಲವಂಗಗಳನ್ನು ಹಾಕಿರಿ. ಇದನ್ನು ಉತ್ತರ ದಿಕ್ಕಿನಲ್ಲಿ ಇಟ್ಟುಬಿಡಿ. ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತದೆ. ಲಕ್ಷ್ಮೀದೇವಿ ಆಗಮನಿಸುತ್ತಾರೆ. ಒಂದು ವೇಳೆ ಊಟ ಮಾಡುವಾಗ ಯಾವುದಾದ್ರೂ ಒಂದು ವಸ್ತುವಿನಲ್ಲಿ ಉಪ್ಪು ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದ್ದರೆ ಮೇಲಕ್ಕೆ ನೀವು ಉದುರಿಸಬಾರದು. ಇಂಥ ಸ್ಥಿತಿಯಲ್ಲಿ ಕಪ್ಪು ಉಪ್ಪು ಅಥವಾ ಕರಿ ಮೆಣಸಿನ ಕಾಳುಗಳ ಪುಡಿಯನ್ನು ಬಳಸಬೇಕು. ಇಲ್ಲವಾದರೆ ಶನಿಯ ದುಷ್ಪ್ರಭಾವ ನಿಮ್ಮ ಮೇಲೆ ಶುರುವಾಗಬಹುದು. ಒಂದು ವೇಳೆ ಕುಂಡಲಿಯಲ್ಲಿ ಚಂದ್ರನು ದುರ್ಬಲನಾಗಿದ್ದರೆ ಆಹಾರದಲ್ಲಿ ಸಮುದ್ರ ಅಥವಾ ಸಾಮಾನ್ಯವಾದ ಉಪ್ಪಿನ ಬಳಕೆ ಮಾಡಬಾರದು. ಇದರ ಬದಲಿಗೆ ರಾಕ್ ಸಾಲ್ಟ್ ಅಥವಾ ಕಲ್ಲುಪ್ಪಿನ ಬಳಕೆಯನ್ನು ಮಾಡಬಹುದು. ಇದರಿಂದ ರಕ್ತದೊತ್ತಡದಂಥ ಸಮಸ್ಯೆಗಳು ಕೂಡ ದೂರ ಆಗುತ್ತವೆ. ಒಂದು ವೇಳೆ ನಿಮ್ಮ ಮಕ್ಕಳು ಕೆಟ್ಟ ದೃಷ್ಟಿಗೆ ಪದೇ ಪದೇ ಬಲಿ ಆಗ್ತಾ ಇದ್ದರೆ ಸ್ನಾನ ಮಾಡುವ ನೀರಿನಲ್ಲಿ ಚಿಟಿಕೆ ಉಪ್ಪನ್ನು ಹಾಕಿ ಸ್ನಾನ ಮಾಡಿಸಿರಿ. ಈ ರೀತಿ ಮಾಡಿದಾಗ ಅವರ ಮೇಲೆ ಕೆಟ್ಟ ದೃಷ್ಟಿಗಳು ಬೀಳೋದಿಲ್ಲ. ಇದರ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಉಪ್ಪಿನ ನೀರಿನಿಂದ ಸ್ನಾನ ಮಾಡೋದ್ರಿಂದ ಅಲರ್ಜಿಗೆ ಸಂಬಂಧಪಟ್ಟಂಥ ರೋಗಗಳು ಬರೋದಿಲ್ಲ. ದೃಷ್ಟಿ ತೆಗೆಯುವಂಥ ಸಮಯದಲ್ಲಿ ಯಾವತ್ತಿಗೂ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಯಾವ ವ್ಯಕ್ತಿಗಳು ಯಾರ ದೃಷ್ಟಿಯನ್ನು ತೆಗಿತಾ ಇರ್ತಾರೋ ದೃಷ್ಟಿ ತೆಗೆಯುವಂಥ ವ್ಯಕ್ತಿಗಳು ಹಿರಿಯರಾಗಿರಬೇಕು ಅಥವಾ ಆಧ್ಯಾತ್ಮದಲ್ಲಿ ಇರುವಂಥ ವ್ಯಕ್ತಿಗಳಾಗಿರಬೇಕು. ಅಂದರೆ ಧಾರ್ಮಿಕ ಪ್ರವೃತ್ತಿಯನ್ನು ಹೊಂದಿರಬೇಕು. ಇಂಥ ಜನರಲ್ಲಿ ದೇವರ ಮೇಲೆ ಹೆಚ್ಚಿಗೆ ನಂಬಿಕೆ ಇರುತ್ತದೆ. ಒಂದು ವೇಳೆ ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಜಗಳಗಳು ಆಗುತ್ತಿದ್ದರೆ ಗಾಜಿನ ಬಟ್ಟಲಲ್ಲಿ ಉಪ್ಪನ್ನು ತುಂಬಿ ಗಂಡ ಹೆಂಡತಿಯ ಬೆಡ್ರೂಮ್ನಲ್ಲಿ ಇಡಬೇಕು. ಇದಲ್ಲದೆ ಕಲ್ಲುಪ್ಪಿನ ಒಂದು ತುಂಡನ್ನು ಬೆಡ್ರೂಮ್ನ ಮೂಲೆಯಲ್ಲಿ ಇಟ್ಟುಬಿಡಿ. ಇದರಿಂದ ಜಗಳಗಳಾಗಲಿ ನಕಾರಾತ್ಮಕತೆ ದೂರ ಆಗುತ್ತದೆ. ಒಂದು ತಿಂಗಳಿನ ನಂತರ ಆ ತುಂಡನ್ನು ಬದಲಾಯಿಸಿರಿ. ಯಾರು ತಮ್ಮ ಕೆಲಸ ಮಾಡುವಂಥ ಸ್ಥಾನದಲ್ಲಿ ಅವಮಾನಗಳನ್ನು ಎದುರಿಸ್ತಾ ಇರ್ತಾರೋ ಅಥವಾ ವ್ಯಾಪಾರದಲ್ಲಿ ನಷ್ಟವನ್ನು ಕಾಣ್ತಾ ಇರ್ತಾರೋ ಅವರಿಗಾಗಿ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಜ್ಯೋತಿಷ್ಯ ಮಹಾನ್ ಉಪಾಯ ಇದೆ. ಇದಕ್ಕಾಗಿ ಪುಡಿ ಮಾಡಿರುವಂಥ ಉಪ್ಪನ್ನು ನಿಮ್ಮ ಅಂಗೈಯಲ್ಲಿ ತೆಗೆದುಕೊಂಡು ಅದನ್ನು ನಿಮ್ಮ ತಲೆಯ ಮೇಲೆ ಉಲ್ಟಾ 3 ಬಾರಿ ತಿರುಗಿಸಬೇಕು. ಆನಂತರ ಮನೆಯ ಮುಖ್ಯದ್ವಾರದ ಆಚೆ ಎಸೆದು ಬಿಡಿ. ಈ ರೀತಿ ನಿರಂತರವಾಗಿ 3 ದಿನ ಮಾಡಿದ್ರೆ ನಿಮ್ಮ ಸಮಸ್ಯೆ ದೂರ ಆಗುತ್ತದೆ. ಜ್ಯೋತಿಷ್ಯದ ಅನುಸಾರವಾಗಿ ಕಲ್ಲುಪ್ಪನ್ನ ತುಂಡನ್ನು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಮನೆಯ ಮುಖ್ಯದ್ವಾರದ ಮೇಲೆ ಕಟ್ಟಿರಿ. ಇದನ್ನು ನಿಮ್ಮ ಕಾರ್ಯಕ್ಷೇತ್ರದ ಮುಖ್ಯದ್ವಾರದ ಮೇಲೂ ಕಟ್ಟಬಹುದು. ಇದರಿಂದ ನಕಾರಾತ್ಮಕ ಶಕ್ತಿಗಳು ಮನೆಯ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಜೊತೆಗೆ ಈ ಗಂಟನ್ನು ಹಣ ಇಡುವಂಥ ಸ್ಥಾನದಲ್ಲಿ ಇಟ್ಟರೂ ಹಣಕಾಸಿನಲ್ಲಿ ವೃದ್ಧಿಯಾಗುತ್ತದೆ. ಒಂದು ವೇಳೆ ರಾತ್ರಿ ನಿಮಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ, ಚಿಂತೆಗಳಿಂದ ಇಡೀ ರಾತ್ರಿ ನೀವು ಎಚ್ಚರ ಆಗ್ತಾ ಇದ್ದರೆ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಕೈಕಾಲುಗಳನ್ನು ತೊಳೆದು ಮಲಗಬೇಕು. ಇದರಿಂದ ನಿಮಗೆ ನೆಮ್ಮದಿಯ ಅನುಭವ ಆಗುತ್ತದೆ. ನಿದ್ರೆ ಕೂಡ ತುಂಬ ಚೆನ್ನಾಗಿ ಬರುತ್ತದೆ. ಯಾರಲ್ಲಿ ಹೆಚ್ಚಾಗಿ ಸಾಲದ ಸಮಸ್ಯೆಗಳು ಕಾಡ್ತಾ ಇರುತ್ತವೆಯೋ ಪ್ರತಿ ರವಿವಾರ ನೆಲ ಒರೆಸುವ ನೀರಿನಲ್ಲಿ 1 ಸ್ಪೂನ್ನಷ್ಟು ಸಾಧಾರಣವಾದ ಸಮುದ್ರದ ಉಪ್ಪನ್ನು ಹಾಕಿ ನೆಲ ಒರೆಸಬೇಕು. ಇದರಿಂದ ಸಾಲದ ಸಮಸ್ಯೆಗಳು ದೂರ ಆಗುತ್ತವೆ, ಧನ ಸಂಪತ್ತಿನ ಆಗಮನವೂ ಆಗುತ್ತದೆ. ಒಂದು ವೇಳೆ ವಿನಾಕಾರಣ ಹಣ ವ್ಯರ್ಥವಾಗಿ ಖರ್ಚಾಗ್ತಾ ಇದ್ದರೆ ಗಾಜಿನ ಗ್ಲಾಸ್ನಲ್ಲಿ ನೀರನ್ನು ತುಂಬಿ ಅದರಲ್ಲಿ 1 ಸ್ಪೂನ್ ಸಮುದ್ರದ ಉಪ್ಪನ್ನು ಹಾಕಿ ಈ ಗ್ಲಾಸನ್ನು ದಕ್ಷಿಣ ಪಶ್ಚಿಮ ಕೋಣೆಯಲ್ಲಿ ಇಟ್ಟುಬಿಡಿ. ಇದರಿಂದ ಧನ ಸಂಪತ್ತಿನ ಹಾನಿಯು ನಿಂತೋಗುತ್ತದೆ. ಪ್ರತಿ ವಾರ ಒಂದು ಬಾರಿ ಈ ನೀರನ್ನು ಬದಲಾಯಿಸಬೇಕು. ಒಂದು ವೇಳೆ ಮನೆಯಲ್ಲಿ ಯಾವುದಾದ್ರೂ ಕೆಟ್ಟ ಶಕ್ತಿ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ, ಪದೇ ಪದೇ ನಿಮಗೆ ಕೆಟ್ಟ ಕನಸುಗಳು ಬೀಳ್ತಾ ಇದ್ದರೆ, ಸಾವಿನ ಭಯ ನಿಮ್ಮನ್ನು ಕಾಡ್ತಾ ಇದ್ದರೆ, ನೀವು ಗಾಜಿನ ಬಟ್ಟಲಲ್ಲಿ ಉಪ್ಪನ್ನು ತುಂಬಿ ಮನೆಯ ಒಂದು ಯಾವ ಸ್ಥಾನದಲ್ಲಿ ಇಡಬೇಕಂದ್ರೆ ಸುಲಭವಾಗಿ ಆಚೆ ಇರುವಂಥ ಜನರ ದೃಷ್ಟಿ ಅದರ ಮೇಲೆ ಬೀಳಬಾರದು. ಇದರಿಂದ ನಿಮ್ಮ ಭಯ ದೂರ ಆಗುತ್ತದೆ. ಈ ಚಿಕ್ಕ ಮಾಹಿತಿ ಇಷ್ಟ ಆದರೆ ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿ ಹೆಚ್ಚಾಗಿ ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.